ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi yojane 15ನೇ ಕಂತಿನ ಹಣದ ಬಗ್ಗೆ ಏನು ಅಪ್ಡೇಟ್ ಕೊಡ್ಲೇ ಇಲ್ವಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಆಕ್ಚುಲಿ ನನಗೆ ಒಂದು ವಾರದಿಂದ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು. ಸೊ ಇವಾಗ ತುಂಬಾ ಚೆನ್ನಾಗಿದ್ದೀನಿ. ಹಾಗಾಗಿ ಇವತ್ತಿಂದ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಖಂಡಿತವಾಗ್ಲೂ ನಿಮಗೆ ಯಾವುದೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದರೂ ಕೂಡ ತಿಳಿಸ್ಕೊಡ್ತೀನಿ. ಅಂಡ್ ಒಂದು ನೆನ್ನೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ಈ ರೀತಿ ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಅಂದ್ಬಿಟ್ಟು ಸಾಕಷ್ಟು ಜನ ನನ್ನ ಆರೋಗ್ಯದ ಬಗ್ಗೆ ಕೂಡ ಕಮೆಂಟ್ ಮೂಲಕ ವಿಚಾರಿಸಿದ್ರಿ. ತುಂಬಾನೇ ಖುಷಿ ಆಯ್ತು. Thank you so much. And ತುಂಬಾ ಚೆನ್ನಾಗಿದ್ದೀನಿ. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಹೀಗೆ ಸದಾ ನನ್ನ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. ಸೊ ಬನ್ನಿ, ಹಾಗಾದ್ರೆ ತಡ ಮಾಡೋದ್ ಬೇಡ, Gruhalakshmi ಬಗ್ಗೆ ಮಾತಾಡ್ಬೇಡ. ಅಂಡ್ ಅದಕ್ಕಿಂತ ಮುಂಚೆ ಈಗ ಬೈ ಎಲೆಕ್ಷನ್ ಅಲ್ಲಿ ಯಾರು ಗೆದ್ದಿದ್ದಾರೆ ಅಂತ ಹೇಳಿ ನಿಮಗೆ ಗೊತ್ತೇ ಇದೆ. ಅಂದ್ರೆ ಈಗ ಕಾಂಗ್ರೆಸ್ JDS ಮಧ್ಯೆ ಪೈಪೋಟಿ ನಡೀತಾ ಇತ್ತು. ಸೊ ಒಟ್ಟಾರೆ ಫಲಿತಾಂಶ ಕೂಡ ಪ್ರಕಟಣೆ ಆಗೋಗಿದೆ, ಅದ್ರ ಬಗ್ಗೆ ಕೂಡ ಡಿಸ್ಕಷನ್ ಮಾಡೋಣ. ಹಾಗೆ 15ನೇ ಕಂತಿನದ್ರಲ್ಲಿ ಇವಾಗ ಲೇಟೆಸ್ಟ್ ಆಗಿ ಏನ್ ಚರ್ಚೆ ನಡೀತಾ ಇದೆ ಸರ್ಕಾರದಲ್ಲಿ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಬೈ ಎಲೆಕ್ಷನ್ ಅಲ್ಲಿ 3ಕ್ಕೆ 3 ಸ್ಥಾನವನ್ನ ಕಾಂಗ್ರೆಸ್ ಸರ್ಕಾರನೇ ಪಡೆದುಕೊಂಡಿದೆ. ಸೊ ತುಂಬಾನೇ ಖುಷಿ ಪಡೋ ಸುದ್ದಿ ಕಾಂಗ್ರೆಸ್ಗೆನೆ, ಓಕೆನಾ? ಅಂದ್ರೆ ನಮ್ಮ CM Siddaramaiah sir ಅವರಂತೂ ಸಿಕ್ಕಾಪಟ್ಟೆ ಖುಷಿನಲ್ಲಿದ್ದಾರೆ. ಯಾಕಂದ್ರೆ JDS ಇದ್ದಿದ್ದು ಈಗ ನಮ್ಗೆ ಎಲ್ಲ ಮಹಿಳೆಯರು, ಅದ್ರಲ್ಲೂ ಓಕೆನಾ, ಪುರುಷರಿಗಿಂತ ಹೆಚ್ಚಾಗಿ ಇಲ್ಲಿ 75% ಮಹಿಳೆಯರಿಂದಾನೇ ನಮ್ಮ ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬಂದಿದೆ ಬೈ ಎಲೆಕ್ಷನ್ ಅಲ್ಲಿ ಅಂತ ಹೇಳ್ತಾ ಇರುವಂತದ್ದು. ಮಹಿಳೆಯರು ಕೈ ಬಿಟ್ಟಿಲ್ಲ. ಇಲ್ಲಿ ಮಹಿಳೆಯರನ್ನ ಆ ಕಡೆ ಕೇಳಿದ್ರೆ ಅಂದ್ರೆ ಚನ್ನಪಟ್ಟಣದಲ್ಲೆಲ್ಲ ಸೊ ಓಕೆ ನಮ್ಗೆ ಕೊಡ್ತಾ ಇರೋ 2000 ರೂಪಾಯಿ ಏನು Gruhalakshmi 2000 ರೂಪಾಯಿ ಹಣ ಸಿಗ್ತಾ ಇದೆಯೋ ಅದಕ್ಕೆ ನಾವು ಚಿರಋಣಿ. ಅಂದ್ರೆ ಸರ್ಕಾರ ಕೊಡ್ತಾ ಇರೋ ದುಡ್ಡಿಗೆ ನಾವು ಈ ರೀತಿಯಾಗಿ ಋಣ ತೀರಿಸ್ತಾ ಇದೀವಿ. ಅದೇ 6 ತಿಂಗಳ ಹಿಂದೆ ಕೇಂದ್ರದಲ್ಲಿ ಎಲೆಕ್ಷನ್ ಇದ್ದಾಗ ಏನಾಗಿತ್ತು ಅಂತ ಹೇಳಿದ್ರೆ, ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಲಿಲ್ಲ ಅಲ್ಲಿ, ಓಕೆನಾ? ಸೊ ಅಂತ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ JDSಗೆ ಬಿಟ್ಕೊಟ್ಟಿದ್ರು. ಸೊ ಇವಾಗ ಮತ್ತೆ ಕಾಂಗ್ರೆಸ್ಗೆ ಮಹಿಳೆಯರು ವೋಟ್ ಹಾಕಿ ಕಾಂಗ್ರೆಸ್ನ ಅಲ್ಲಿ ಗೆಲ್ಸಿದ್ದಾರೆ. ಸೊ ಹಾಗಾಗಿ CM Siddaramaiah sir ಅವರು ಕೂಡ ಹೇಳ್ತಾ ಇದ್ರು, ಹಾಗಂತ ಬರೀ ಮಹಿಳೆಯರೇ ಅಂತ ಏನಲ್ಲ, ಪುರುಷರು ಕೂಡ ವೋಟ್ ಹಾಕಿದ್ದಾರೆ. ಆದ್ರೆ ಹೆಚ್ಚಾಗಿ 2-2 ಸಾವಿರ ರೂಪಾಯಿ ಹಣ ನಮ್ಗೆ ಸರ್ಕಾರ ಕೊಡ್ತಾ ಇದೆಯಲ್ಲ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡೇನಾದ್ರೂ ಮಹಿಳೆಯರು ಮತ್ತೆ ಅಲ್ಲಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದ್ರು ಅನ್ಸುತ್ತೆ. ಒಟ್ಟಾರೆ ಏನೇ ಆಗಿರ್ಲಿ ಅದು ಖುಷಿ ಪಡೋ ಸುದ್ದಿ ಅಂತಾನೆ ಹೇಳ್ಬೋದು. ಆದ್ರೆ ಒಂದ್ ಕಡೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಖುಷಿ ಪಡ್ತಾ ಇದ್ರೆ ಅದಕ್ಕೆ ಒಂದ್ ಸ್ವಲ್ಪ ಉಪ್ಪು ಹುಳಿ ಖಾರವನ್ನ ಮಿಕ್ಸ್ ಮಾಡೋ ತರ ಬೇರೆ ಪಕ್ಷದವರು, ಅಂದ್ರೆ ವಿಪಕ್ಷಗಳು ನಿಮಗೆ ಗೊತ್ತೇ ಇರತ್ತೆ, JDS ಆಗಿರ್ಬೋದು ಅಥವಾ BJP ಪಕ್ಷದವರಾಗಿರ್ಬೋದು ಅಥವಾ ಮೀಡಿಯಾದವರು ಕೂಡ ಏನ್ ಟೀಕಿಸ್ತಾ ಇದ್ದಾರೆ ಅಂದ್ರೆ, ಸೊ ಈ ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ ನಾಳೆ ಅನ್ನೋ ರೀತಿನಲ್ಲಿ, ಅಂದ್ರೆ ಬೈ ಎಲೆಕ್ಷನ್ ನಾಳೆ ಅನ್ನೋ ಮುಂಚೆ ಈ 14ನೇ ಕಂತಿನ ಹಣವನ್ನ 2-2 ಸಾವಿರ ರೂಪಾಯಿ Gruhalakshmi ಹಣವನ್ನ ರಿಲೀಸ್ ಮಾಡ್ಬಿಡ್ತು. ಅದ್ರಲ್ಲೂ ಈ ಚನ್ನಪಟ್ಟಣ, ರಾಮನಗರ ಈ ಕಡೆನೆ ಫಸ್ಟ್ ಮಹಿಳೆಯರಿಗೆ ಬಿಟ್ಬಿಡ್ತು. ಆ ದುಡ್ಡನ್ನ ನೋಡಿ ಮಹಿಳೆಯರು ಈ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿದ್ದಾರೆ ಇವಾಗ ಅಂತ ಹೇಳಿ ದೂರನ್ನ ಇಡ್ತಾ ಇದ್ದಾರೆ ಜೆಡಿಎಸ್ ಪಕ್ಷದವರು. ಅಂದ್ರೆ ನಮ್ಮ HD Kumaraswamy ಅವರಾಗಿರ್ಬೋದು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು. ಸೊ ಇದೇ ರೀತಿ ಟಿವಿ ಮಾಧ್ಯಮದ ಮುಂದೆ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ. ಹಾಗಾದ್ರೆ ಮಹಿಳೆಯರು 2000 ರೂಪಾಯಿ ಹಣ 14ನೇ ಕಂತಿನ ಹಣ ನಾಳೆ ಎಲೆಕ್ಷನ್ ಅಂತ ಬಿಟ್ರು ಅಂತ ವೋಟ್ ಹಾಕ್ತಾ ಇದ್ದಾರೆ ಅಂತ ಹೇಳ್ತಿದಾರಲ್ಲ, ಹಾಗೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಒಂದ್ ಕಂತಲ್ಲ ಎರಡೆರಡು ಕಂತು ಒಟ್ಟಿಗೆ ಹಾಕಿತ್ತು, ಹೌದಲ್ವಾ? ನಿಮ್ಗೆಲ್ರಿಗೂ ನೆನ್ಪಿದ್ಯಾ? ಲೋಕಸಭಾ ಚುನಾವಣೆ ಇನ್ನೊಂದ್ 3-4 ದಿನ ಇದೆ ಅಂದಂಗೆ ಎರಡೆರಡು ಕಂತು ಒಟ್ಟಿಗೆ 4-4 ಸಾವಿರ ರೂಪಾಯಿ ಹಣವನ್ನ ರಿಲೀಸ್ ಮಾಡಿತ್ತು. ಮತ್ತೆ ಯಾಕೆ ಮಹಿಳೆಯರು ಲೋಕಸಭೆಯಲ್ಲಿ ಕೇಂದ್ರವನ್ನ ಅಧಿಕಾರಕ್ಕೆ ತಂದ್ರು? ಹಂಗಾದ್ರೆ 4,000 ರೂಪಾಯಿ ಒಟ್ಟಿಗೆ ಹಣ ಕೊಟ್ಬಿಡ್ತಲ್ಲ ರಾಜ್ಯ ಸರ್ಕಾರ ಅನ್ಬಿಟ್ಟು ಮತ್ತೆ ಕಾಂಗ್ರೆಸ್ನೇ ಕೇಂದ್ರದಲ್ಲೂ ಅಧಿಕಾರಕ್ಕೆ ತರ್ಬೋದಾಗಿತ್ತಲ್ವಾ? ಇದನ್ನ ಅವ್ರು ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಅನ್ಬಿಟ್ಟು ಈ ಕಡೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಹೇಳ್ತಾ ಇರುವಂತದ್ದು. ಒಟ್ಟಾರೆ ಏನೇ ಆಗಿರ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾನೇ ಖುಷಿ ಇದೆ. ಹಾಗೆ ನಾವು ಕೊಡ್ತಾ ಇರುವಂತ ದುಡ್ಡಿಗೆ ಅಂದ್ರೆ 2-2 ಸಾವಿರ ರೂಪಾಯಿ ಹಣವನ್ನ ಏನ್ ಕೊಡ್ತಾ ಇದೀವೋ ಮಹಿಳೆಯರಿಗೆ, ಮೇ ಬಿ ಇದು ತುಂಬಾ ಅನುಕೂಲ ಆಗ್ತಾ ಇದೆ ಅನ್ಸುತ್ತೆ ಅವ್ರಿಗೆ. ಹಾಗಾಗಿನೇ ನಾವು ಬಡವರ ಪಕ್ಷ, ಹಂಗಾಗಿನೇ ಅಲ್ಲೂ ಕೂಡ 3ಕ್ಕೆ 3 ಸ್ಥಾನವನ್ನ ನಮ್ಗೆ ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ ಅನ್ಬಿಟ್ಟು ಸೊ ಮಹಿಳೆಯರಿಗೂ ಕೂಡ ಧನ್ಯವಾದಗಳನ್ನ ನಮ್ಮ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, DK Shivakumar sir ಆಗಿರ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿಗಳಾದಂತ ಸಿಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ನಮ್ಮ ವಿಡಿಯೋ ಮುಖಾಂತರ ಕೂಡ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಈಗ 15ನೇ ಕಂತಿನ ಹಣದ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಏನು ಒಂಥರ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಬೇರೆ ಪಕ್ಷದವರು ಮತ್ತೆ ಟಿವಿ ಮಾಧ್ಯಮದವರು ಕೂಡ. ಖಂಡಿತವಾಗ್ಲೂ ಹೇಳ್ತೀವಿ, 15ನೇ ಕಂತಿನ ಹಣ ಬರೋದಿಲ್ಲ, ಇಲ್ಲಿ ಸಾಲ ಮಾಡ್ಕೊಂಡ್ ಕೂತಿದೆ ಸರ್ಕಾರ. ಅದನ್ನ ಬಾಯ್ಬಿಟ್ಟು ಹೇಳೋಕೇನು ಇವ್ರಿಗೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಸ್ಟಾಪ್ ಮಾಡ್ತೀವಿ 15ನೇ ಕಂತಿನ ಹಣ ಅನ್ಬಿಟ್ಟು, ಆದ್ರೂ ಹೇಳ್ತಾ ಇಲ್ಲ ಈ ಸಿಎಂ ಸಿದ್ದರಾಮಯ್ಯ ಅವರು ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಪ್ರತ್ಯುತ್ತರವನ್ನ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ನಾವೇನಾದ್ರೂ ಬಿಜೆಪಿ ಪಕ್ಷಕ್ಕೋ ಅಥವಾ ಏನ್ ಜೆಡಿಎಸ್ ಪಕ್ಷದವ್ರ ಹತ್ರ ಹೋಗ್ಬಿಟ್ಟು ನಮ್ಗೆ ಸಾಲ ಕೊಡ್ರಪ್ಪ, ನಾವು ಸಾಲ ಮಾಡ್ಕೊಂಡ್ಬಿಟ್ಟಿದೀವಿ, ನಮ್ಗೆ Gruhalakshmi yojane ಹಣ ಕೊಡ್ಲಿಕ್ಕೆ ಮಹಿಳೆಯರಿಗೆ ದುಡ್ಡೇ ಇಲ್ಲ ನಮ್ ಸರ್ಕಾರದ ಬಳಿ ಅಂತ ಏನಾದ್ರು ನಾವು ಕೇಳಿದೀವ? ಇವ್ರು ಹೇಗ್ ಡಿಸೈಡ್ ಮಾಡ್ತಾರೆ ನಮ್ಮ ಹತ್ರ ದುಡ್ಡಿಲ್ಲ, ಇವ್ರು ಎಲ್ಲ ಊರ್ ತುಂಬಾ ಕರ್ನಾಟಕದ ತುಂಬಾ ಸಾಲ ಮಾಡಿದ್ದಾರೆ ಅನ್ಬಿಟ್ಟು ಇವ್ರಾಗ ಅವ್ರೆ ಯಾವ ರೀತಿ ಡಿಸೈಡ್ ಮಾಡಿ ಹೇಳ್ತಾ ಇದ್ದಾರೆ ಮಾಧ್ಯಮದ ಮುಂದೆ ಅಂತ ಹೇಳ್ಬಿಟ್ಟು ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೇಳ್ತಾ ಇದ್ದಾರೆ. ಸೊ ಇದು ಒಂದು ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ಹೇಳಕ್ಕಾಗೋದಿಲ್ಲ, ಸರ್ಕಾರದ ಹತ್ರ ದುಡ್ಡಿದೆ ಅಂತಾನು ಹೇಳಕ್ಕಾಗೋದಿಲ್ಲ. ಸೊ ಖಂಡಿತವಾಗ್ಲೂ ಸಾಲ ಮಾಡೇ ಮಾಡುತ್ತೆ, ಅದು ಕಾಂಗ್ರೆಸ್ ಸರ್ಕಾರ ಆಗ್ಲಿ ಬಿಜೆಪಿ ಸರ್ಕಾರ ಆಗ್ಲಿ. ಸರ್ಕಾರವನ್ನ ನಡೆಸಬೇಕು ಅಂತ ಹೇಳಿದ್ರೆ ಅಷ್ಟು ದುಡ್ಡನ್ನ ಯಾರು ಇಟ್ಕೊಂಡ್ ಕೂತಿರೋದಿಲ್ಲ. ಸಾಲ ಮಾಡ್ತಾರೆ, ತಗೋತಾರೆ, ತೀರಿಸ್ತಾರೆ, ಎಲ್ಲ ಹಾಗೆ ಆಗತ್ತೆ. ಈಗ ಒಂದೊಂದು ಮನೆ ಸಂಸಾರನೇ ನಡ್ಸೋಕ್ಕಾಗಲ್ಲ ಅನ್ಬಿಟ್ಟು ಕಾಮನ್ ಪೀಪಲ್ಸ್ ಗಳನ್ನ, ಸೊ ನಮ್ಮಂತ ಮನುಷ್ಯಗಳೇ ಸಾಲ ಮಾಡ್ಬೇಕಾದ್ರೆ ಇನ್ನ ಸರ್ಕಾರ ಇಡೀ ನಮ್ಮ ರಾಜ್ಯವನ್ನೇ ನಡೆಸಬೇಕು ಅಂತ ಹೇಳಿದ್ರೆ ಸಾಲ ಮಾಡಲ್ವಾ? ಖಂಡಿತವಾಗ್ಲೂ ಸಾಲ ಮಾಡೇ ಮಾಡುತ್ತೆ. ಒಟ್ಟಾರೆ ಈಗ ಏನು ಅಂತ ಹೇಳಿದ್ರೆ, ಬೈ ಎಲೆಕ್ಷನ್ ಅಲ್ಲಿ ಇವ್ರು ಸೋತ್ರಲ್ವಾ, ಸೊ ಹಂಗಾಗಿ ಅವ್ರಿಗೂ ಕೂಡ ಬೇಜಾರಿರುತ್ತೆ, ಏನಾದ್ರೂ ಒಂದು ಕಾಂಗ್ರೆಸ್ ಮೇಲೆ ಕೂರಿಸ್ತಾನೆ ಇರ್ಬೇಕು ಗೂಬೆನ ಅಂತ ಹೇಳ್ಬಿಟ್ಟು ಬೇರೆ ಪಕ್ಷದವರು ಕಾಂಗ್ರೆಸ್ ಮೇಲೆ ಹೇಳ್ತಾ ಇರುವಂತದ್ದು.
ಅಂಡ್ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಇವಾಗ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ. ಏನಪ್ಪಾ ಅದು ಯೋಜನೆ ಅಂತ ಹೇಳಿದ್ರೆ Gruhalakshmi ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು, ಓಕೆನಾ. ಇದ್ರ ಬಗ್ಗೆ ಮೇ ಬಿ ಒಂದು ವರ್ಷದಿಂದನೇ ಚರ್ಚೆ ನಡೀತಾ ಇತ್ತು, Gruhalakshmi ಸ್ವಸಹಾಯ ಸಂಘ ಅನ್ಬಿಟ್ಟು. ಈ ಸಿಟಿಗಳಲ್ಲಾಗಿರ್ಬೋದು ಅಥವಾ ಹಳ್ಳಿಗಳಲ್ಲಾಗಿರ್ಬೋದು ಸಂಘಗಳನ್ನ ಮಾಡ್ತೀರಾ ಅಲ್ವಾ ಮಹಿಳೆಯರು. ಸೊ ಅದರಲ್ಲಿ ಒಂದಿಷ್ಟು ದುಡ್ಡನ್ನ ಕಟ್ಟೋದು ತಿಂಗಳ ತಿಂಗಳ, ಅದು ಒಂದು ವರ್ಷಕ್ಕೆ ಇಷ್ಟು ಅಂದ್ಬಿಟ್ಟು ದೊಡ್ಡ ಅಮೌಂಟ್ ಸಿಗತ್ತೆ ಅಂತ ಹೇಳಿ ಸಂಘ ಮಾಡ್ತೀರಲ್ಲ, ಅದೇ ರೀತಿ ಇದು ಸರ್ಕಾರದಿಂದನೇ ಸಂಘ, ಓಕೆನಾ. ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ Gruhalakshmi ಸ್ವಸಹಾಯ ಸಂಘ ಅಂತ ಹೇಳಿ ತರ್ತಾ ಇದೀವಿ. ಅದಕ್ಕೆ ನೀವುಗಳು ಗೃಹಲಕ್ಷ್ಮಿಯರು ಪ್ರತಿ ತಿಂಗಳು ನಾವ್ 2-2 ಸಾವಿರ ರೂಪಾಯಿ ಕೊಡ್ತೀವಲ್ವಾ, ಅಂದ ಆ ಒಂದು 2,000 ರೂಪಾಯಿಲಿ ನೀವು 1,000ನಾದ್ರೂ ಕಟ್ಕೋಬಹುದು ಅಥವಾ 2,000 ರೂಪಾಯಿನಾದ್ರೂ ಆ Gruhalakshmi ಸಂಘಕ್ಕೆ ಕಟ್ಕೋಬಹುದು, ಓಕೆನಾ. ಅದು ಒಂದು ವರ್ಷಕ್ಕೆ, ಓಕೆನಾ. ಒಂದು ವರ್ಷ ಆದ್ಮೇಲೆ ನಿಮ್ಗೆ ಎಷ್ಟು, ಈಗ 2-2 ಸಾವಿರ ಕಟ್ತೀರಾ ಅಂದ್ರೆ 24,000 ರೂಪಾಯಿ ಒಂದ್ ವರ್ಷಕ್ಕೆ ದುಡ್ಡಾಗಿರುತ್ತೆ. ಅದ್ರ ಜೊತೆಗೆ ಒಳ್ಳೆ ಬಡ್ಡಿ ಅಂದ್ರೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ನ ಸೇರಿಸಿ ನಮ್ಮ ಗೃಹಲಕ್ಷ್ಮಿಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೊರಟಿದೆ ಇವಾಗ. ಆಕ್ಚುಲಿ ಇದು ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂತ ಹೇಳಿದ್ರೆ ಇನ್ನೇನು 2024 ಮುಗಿತಾ ಬಂತು. ಇದು ಆಲ್ರೆಡಿ ನವೆಂಬರ್ ಡಿಸೆಂಬರ್ ಒಂದೂವರೆ ತಿಂಗಳಿದೆ ಅಷ್ಟೇನೆ. ಸೊ ಇದನ್ನ 2025ರಿಂದ ಜಾರಿಗೆ ತರ್ತೀವಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು, ಓಕೆನಾ. ಸೊ ನೆಕ್ಸ್ಟ್ ಜನವರಿಯಿಂದ ಮೇ ಬಿ ಇದನ್ನ ಜಾರಿಗೆ ತಂದ್ಬಿಟ್ಟು ಎಲ್ರಿಗೂ ಕೂಡ ಪಬ್ಲಿಕ್ ಮಾಡ್ತಾರೆ. ಸೊ ಅವಾಗ ಒತ್ತಾಯ ಏನಿಲ್ಲ, ಓಕೆನಾ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಈ ಸಂಘಕ್ಕೆ ದುಡ್ಡನ್ನ ಕಟ್ಟಿ ನಾನು ಒಟ್ಟಿಗೆ ಒಂದ್ ದೊಡ್ಡ ಅಮೌಂಟ್ ತಗೋಬೋದಲ್ಲ, ಅದರಿಂದ ನಮ್ಗೆ ಏನಾದ್ರೂ ಯೂಸ್ ಆಗುತ್ತಲ್ಲ ಅಂತ ಯಾರಾದ್ರೂ ಅನ್ಕೊಂಡ್ರೆ ಖಂಡಿತವಾಗ್ಲೂ Gruhalakshmi ಸಂಘಕ್ಕೆ ನೀವು ಹಣವನ್ನ ಕಟ್ಟಬಹುದು. ಅಂಡ್ ಯಾವುದೇ ರೀತಿ ಅಲ್ಲಿ ಮೋಸ ಆಗೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. Because ಇದು ಸರ್ಕಾರನೇ ಖುದ್ದಾಗಿ ಸಂಘವನ್ನ ಮಾಡೋಕೆ ಹೊರಟಿದೆ. ಅಂಡ್ ಇದನ್ನ ನಾವೆಲ್ಲ ಗಮನಿಸಿದಾಗ ಇಲ್ಲಿ ನಮ್ಗಾಗಿರ್ಬೋದು ನಿಮ್ಗಾಗಿರ್ಬೋದು ಒಂದು ಡೌಟ್ ಬಂದೇ ಬರುತ್ತೆ. ಸರ್ಕಾರದ ಬಳಿ ಹಣ ಇಲ್ಲ ಅನ್ನೋದು ಖಂಡಿತವಾಗ್ಲೂ ಒಂದು 50% ಅಂತೂ ನಿಜನೇ ಆಗತ್ತೆ. ಯಾಕಂದ್ರೆ ಸುಮ್ ಸುಮ್ನೆ ಯಾರು ಕೂಡ ಈ ರೀತಿ ಸಂಘ ನಡೆಸ್ತೀವಿ ಅಂತ ಹೇಳೋದಿಲ್ಲ. ಸೊ ಈ ರೀತಿ ಸರ್ಕಾರ ಮಹಿಳೆಯರಿಗೆ ಏನ್ ದುಡ್ಡನ್ನ ಕೊಟ್ಟಿರುತ್ತೋ ಅದೇ ದುಡ್ಡನ್ನ ಮಹಿಳೆಯರು ಈ ಸಂಘಕ್ಕೆ ಅಂತ ಹೇಳಿ ಕಟ್ತಾರಲ್ವಾ, ಆಗ ಅದು ಸರ್ಕಾರಕ್ಕೆ ತಲುಪುತ್ತೆ. ಸೊ ಮುಂದಿನ ತಿಂಗಳಿಗೆ ಮತ್ತೆ ದುಡ್ಡು ಕೊಡೋದಕ್ಕೆ ಅದು ಆಗತ್ತೆ ಅವ್ರಿಗೆ. ಅಂದ್ರೆ ಸ್ವಲ್ಪ ಈಗ ಬೇರೆಯವ್ರ ಹತ್ರ ಸಾಲ ತಗೊಳ್ಳೋದ್ರ ಬದಲು ಜನಗಳೇ ಈ ರೀತಿ ಸಂಘ ಕಟ್ಟಿದಾಗ ದುಡ್ಡು ಬರುತ್ತೆ, ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಸೊ ಒಂದು ವರ್ಷಕ್ಕೆ ಮತ್ತೆ ನಾವು ಟೈಮ್ನ ತಗೊಂಡು ಅವ್ರವ್ರದ್ದು ಇಂಟ್ರೆಸ್ಟ್ ಎಲ್ಲ ಸೇರಿಸ್ಬಿಟ್ಟು ಕೊಡೋ ಪ್ಲಾನ್ ಏನಾದ್ರೂ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಅನುಮಾನ ಉಂಟಾಗ್ತಾ ಇದೆ. ಒಟ್ಟಾರೆ ಏನೇ ಆಗಿರ್ಲಿ ಅದು ಯಾವುದೇ ರೀತಿ ನಿಮ್ಗಳಿಗೆ ಮೋಸವಂತೂ ಆಗೋದಿಲ್ಲ. ಸೊ ಅಲ್ಲಿ ಇಲ್ಲಿ ಸಾಲ ಮಾಡೋದ, ನಾವು ಕೊಡೋ ದುಡ್ಡಲ್ಲೇ ನಮ್ಗೆ ಮಹಿಳೆಯರೇ ಸಾಲ ಕೊಟ್ಟಂಗ ಆಗುತ್ತಲ್ಲ ಈ ಸಂಘದ ಪರವಾಗಿ ಅಂತ ಹೇಳಿ ರಾಜ್ಯ ಸರ್ಕಾರದ ಯೋಚನೆ ಇದ್ರೂ ಇರ್ಬೋದು. ಸೊ ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನೀವ್ ಯಾರಾದ್ರೂ ಸ್ವಸಹಾಯ ಸಂಘ Gruhalakshmi ಸಂಘಕ್ಕೆ ಹಣವನ್ನ ಕಟ್ಟಲಿಕ್ಕೆ ರೆಡಿ ಇದ್ದೀರಾ ಅಂತಾನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆಗ ಅಟ್ಲೀಸ್ಟ್ ಸರ್ಕಾರಕ್ಕೆ ಒಂದು ಯೋಚನೆ ಇನ್ನ ಬೇರೆ ತರ ಯೋಚನೆ ಮಾಡ್ಲಿಕ್ಕೆ ಹೆಲ್ಪ್ ಆಗತ್ತೆ, ಓಕೆನಾ. ಅಂದ್ರೆ ಗೃಹಲಕ್ಷ್ಮಿಯರು ರೆಡಿ ಇದಾರಾ ಸಂಘ ಮಾಡಿದ್ರೆ ದುಡ್ಡನ್ನ ಕಟ್ಲಿಕ್ಕೆ, ಅಥವಾ ಇಲ್ಲ ಈಗ 2,000 ರೂಪಾಯಿ ಏನ್ ಬರ್ತಾ ಇದೆಯೋ ನಮ್ಮ ಮನೆ ಖರ್ಚು ಮಾಡ್ತಾ ಇದೀವಿ, ಅಥವಾ ನಮ್ಮ ಸ್ವಂತಕ್ಕೆ ಏನೋ ಇದು ಯೂಸ್ ಆಗ್ತಾ ಇದೆ ಮೆಡಿಷನ್ಗೋ ಅಥವಾ ತರಕಾರಿಗೋ ಅಥವಾ ಇನ್ನೇನೋ ಮನೆ ರೇಷನ್ಗೆ ಏನಕ್ಕೋ ಹೆಲ್ಪ್ ಆಗುತ್ತೆ, ನಾವು ಸಂಘ ಗಿಂಗ ಮಾಡೋದಿಲ್ಲ, ಸೊ ನೀವು ಕೊಡ್ತಾ ಇರೋ ದುಡ್ಡನ್ನ ನಾವು ಹಂಗೆ ಖರ್ಚು ಮಾಡ್ಬಿಡ್ತೀವಿ ತಿಂಗಳ ತಿಂಗಳ, ಅಥವಾ ನಮ್ಮ ಹತ್ರನೇ ಕೂಡಿಟ್ಕೊಂತೀವಿ, ನಾವು ಸಂಘಕ್ಕೆ ಕಟ್ಟೋದಿಲ್ಲ ಅಂತ ಅನ್ನೋರು ಇದ್ರು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದ್ರಲ್ಲಿ ಏನ್ ತಪ್ಪಿಲ್ಲ, ಓಕೆನಾ? ನಿಮ್ಗೆ ಏನ್ ಅನ್ಸುತ್ತೋ, ನಿಮ್ಮ ಅಭಿಪ್ರಾಯ ಏನೋ ಅದನ್ನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿದ್ರೆ ಸಾಕು. ಸೊ ಇದಿಷ್ಟು ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬರ್ತಾ ಇರುವಂತದ್ದು. ಹಾಗೆ 15ನೇ ಕಂತಿನ ಹಣ ಹಾಗಾದ್ರೆ ಬಿಡುಗಡೆ ಯಾವಾಗ ಮಾಡ್ತಾರೆ ಅನಿತಾ ಅಂತ ಕೇಳೋದಾದ್ರೆ, ಸೊ ಇಲ್ಲಿ ನೀವು ಯಾವುದೇ ಟಿವಿ ಮಾಧ್ಯಮದಲ್ಲಿ ನೋಡಿದ್ರು ಕೂಡ 15ನೇ ಕಂತಿನ ಹಣ ಬರೋದೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ವಿಪಕ್ಷಗಳಿನ್ನೇನ್ ಮೊದ್ಲಿಂದಾನು ಮಾತಾಡ್ಕೊಂಡು ಬರ್ತಾನೆ ಇದೆ, ಈ ಕಂತ್ ನಿಲ್ಲಿಸ್ತಾರೆ, ಆ ಕಂತ್ ನಿಲ್ಲಿಸ್ತಾರೆ, ನೋಡ್ತಾ ಇರಿ ಇನ್ ಬರೋದಿಲ್ಲ ಅನ್ಬಿಟ್ಟು. ಆದ್ರೆ ಪಕ್ಕಾ ಹೇಳ್ತಾ ಇದೀವಿ, ಸೊ ನಿಮ್ಗೆ 15ನೇ ಕಂತಿನ ಹಣಕ್ಕೆ ಯಾವುದೇ ರೀತಿ ಮೋಸ ಆಗೋದಿಲ್ಲ, 15ನೇ ಕಂತಿನ ಹಣ ಬಂದೇ ಬರುತ್ತೆ, ಓಕೆನಾ? ಅಂಡ್ ಈ ತಿಂಗಳಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದ್ರು. ಯಾಕಂದ್ರೆ ಹಣಕಾಸು ಇಲಾಖೆ ಆಲ್ರೆಡಿ ಬಿಡುಗಡೆ ಮಾಡಿದೆ ಅನ್ಬಿಟ್ಟು. ಆದ್ರೆ ಖಂಡಿತವಾಗ್ಲೂ ಈ ತಿಂಗಳು ನಿಮ್ಗೆ 15ನೇ ಕಂತಿನ ಹಣ ಬರೋದಿಲ್ಲ. Because ಇವತ್ತು ಎಷ್ಟು ಡೇಟ್ ಅಲ್ಲೇ 25 26 ಇದೆ ಅಲ್ವಾ? ಸೊ ಈ ತಿಂಗಳು ಇನ್ನೇನ್ 4 ದಿನ ಇದೆ. ಸೊ ಖಂಡಿತವಾಗ್ಲೂ ಈ ತಿಂಗಳು ಹಾಕೋದಿಲ್ಲ, ಮುಂದಿನ ತಿಂಗಳಲ್ಲಿ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ನಿಮ್ಗೆ 15ನೇ ಕಂತಿನ ಹಣ ಬರುತ್ತೆ. ಅದು ಯಾವ ವೀಕಲ್ಲಿ ಬರುತ್ತೆ, ಎಷ್ಟನೇ ತಾರೀಕಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಸೊ ಅದು ನಮ್ಗೆ ಕಂಪ್ಲೀಟ್ ಆಗಿ ಪಕ್ಕಾ ಮಾಹಿತಿ ಸಿಕ್ಕಿದ ತಕ್ಷಣ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥ ದಿನನೇ ಬರುತ್ತೆ, ಇಂಥ ವೀಕಲ್ಲಿ ನೆಕ್ಸ್ಟ್ ಮಂತ್ ಅಲ್ಲಿ ಬರುತ್ತೆ 15ನೇ ಕಂತಿನ ಹಣ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಎಲ್ರು ಕೂಡ 15ನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಖಂಡಿತ ಸಿಗತ್ತೆ, ಯೋಚನೆ ಮಾಡಕ್ ಹೋಗ್ಬೇಡಿ, ನಿಮ್ಮ ಖರ್ಚಿಗೆ ಅದು ಹಾಗೆ ಆಗತ್ತೆ, ಓಕೆನಾ? ಇದಿಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದ್ದಂಥದ್ದು. ಅಂಡ್ ಈಗೆಲ್ಲ BPL ration ಕಾರ್ಡ್ಗಳು ಬೇರೆ ರದ್ದಾಗ್ತಾ ಇದೆ, ಸಾಕಷ್ಟು 13 ಲಕ್ಷಕ್ಕಿಂತ ಹೆಚ್ಚು BPL ration ಕಾರ್ಡ್ಗಳು ರದ್ದಾಗ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ರದ್ದಾಗಿರೋದನ್ನು ಕೂಡ ನೀವು ಮತ್ತೆ BPL ಗೆ ಜಾಯಿನ್ ಆಗ್ಬೋದು. ಹಾಗೆ BPL ಇಂದ APL ಗೂ ಕೂಡ ಸಾಕಷ್ಟು ಜನ ವರ್ಗಾವಣೆ ಮಾಡಿದ್ದಾರೆ. ಅಂಡ್ ನಿಮ್ಗಳಿಗೆ ಸಾಕಷ್ಟು ಕನ್ಫ್ಯೂಷನ್ ಇದೆ, ಈ BPL ಇಂದ APL ಗೆ ನಮ್ಮನ್ನ ವರ್ಗಾವಣೆ ಮಾಡಿದಾರಲ್ಲ, ನಮ್ಗೆ Gruhalakshmi yojane ದುಡ್ಡು ಸಿಗುತ್ತಾ ಇಲ್ವಾ ಅನಿತಾ ಅಂತ ಹೇಳ್ಬಿಟ್ಟು. ಅದಕ್ಕೂ ಕೂಡ ನಾನು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ಅದನ್ನೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಚಾನಲ್ ಅಲ್ಲಿ ಕೂಡ ವಿಡಿಯೋನ ವಾಚ್ ಮಾಡ್ತಾ ಇದ್ರೆ ನಿಮ್ಗೆ ಎರಡು ಚಾನಲ್ ಅಲ್ಲೂ ಕೂಡ ನಿಮ್ಗೆ ಬೇಕಾಗಿರುವಂತ ಮಾಹಿತಿನ ಖಂಡಿತವಾಗ್ಲೂ ನಾನು ನಿಮ್ಗೆ ತಲುಪಿಸ್ತಾ ಇರ್ತೀನಿ, ಓಕೆನಾ? ಸಾಕಷ್ಟು ಜನ ಕೇಳ್ತಾ ಇರ್ತೀರಾ Anita work from home job ಬಗ್ಗೆ ಆದಷ್ಟು ವಿಡಿಯೋನ ಮಾಡಕ್ಕೆ ಟ್ರೈ ಮಾಡಿ, ನಿಮ್ ಮೇಲೆ ನಂಬಿಕೆ ಇದೆ ನಮ್ಗೆ, ಜೆನ್ಯೂನ್ ಆದಂತ ವರ್ಕ್ ಫ್ರಮ್ ಜಾಬ್ ನ ನೀವು ಹೇಳ್ತೀರಾ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಇನ್ ಮುಂದೆ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಣ, ಫ್ರಮ್ ಹೋಮ್ ಜಾಬ್ಗಳನ್ನ ಹೇಳ್ಕೊಟ್ರೆ ಅಂತ ಅನ್ಕೊಂಡಿದೀನಿ. ಆದಷ್ಟು ಜೆನ್ಯೂನ್ ಆಗಿರೋದನ್ನ ಖಂಡಿತವಾಗ್ಲೂ ನಾಳೆಯಿಂದನೇ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ಗೆ ಅದು ಪಕ್ಕಾ ಜೆನ್ಯೂನ್ ಇದೆ, ಇದರಲ್ಲಿ ಜನಗಳಿಗೆ ಯಾವ್ದು ಮೋಸ ಆಗೋದಿಲ್ಲ ಅಂತ ಹೇಳಿ ತಿಳ್ಕೊಂಡ್ರೆ ನಿಮ್ಗಳಿಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಂಡ್ ಒಂದು ಮೀಶೋದ್ರ ಬಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅಂದ್ರೆ ಮೀಶೋ ಆಪ್ ಇಂದಾನೆ ನೀವು ಮನೇಲೇ ಕುತ್ಕೊಂಡು ದುಡ್ಡು ಮಾಡ್ಬೋದು ಅಂದ್ಬಿಟ್ಟು. ಅದ್ರ ಬಗ್ಗೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಮತ್ತೆ ಇನ್ನೊಂದು ವಿಡಿಯೋನ ಮಾಡಿ, ಅಂದ್ರೆ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ, ಅದು ಉಪಯೋಗ ಆಗ್ತಾ ಇದೆ ನಮ್ಗೆ ಅಂತ ಹೇಳ್ಬಿಟ್ಟು ಖಂಡಿತ ಇನ್ನೊಂದು ವಿಡಿಯೋದಲ್ಲಿ ಮೀಶೋದಲ್ಲಿ ನೀವು ಹೆಂಗೆ ದುಡ್ಡು ಮಾಡ್ಬೋದು ಮನೇಲಿ ಕುತ್ಕೊಂಡು ಅನ್ನೋದ್ರ ಬಗ್ಗೆ ತುಂಬಾ ಈಸಿಯಾಗಿ ಸರಳವಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ಓಕೆನಾ? ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪ ಸುಸ್ತಾಗ್ತಾ ಇದೆ, ಅಂದ್ರೆ ಹಾಸ್ಪಿಟಲೈಸ್ಡ್ ಆಗಿದ್ದೆ ಅಲ್ವಾ, ಸೊ ಈಗ ತಾನೇ ಡಿಸ್ಚಾರ್ಜ್ ಆಗಿದೆ. ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಸುಸ್ತು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ನೀವು ಫ್ರೀ ಇರೋ ಟೈಮ್ನಲ್ಲಿ ಒಂದ್ 10ರಿಂದ 12 ನಿಮಿಷ ಟೈಮ್ ಕೊಟ್ಟು ನಮ್ಮ ಚಾನಲ್ನಲ್ಲಿ ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಉಪಯೋಗ ಆಗುವಂತ ಮಾಹಿತಿಯನ್ನೇ ನೀಡ್ತಾ ಇರ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.